ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ. ವೀಕ್ಷಕ ಸ್ನೇಹಿತರಲ್ಲಿ ಜ್ಯೋತಿರ್ಗಮಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ಈ ದಿನ ಮಂಗಳವಾರ ಹನ್ನೊಂದನೇ ತಾರೀಕು, ಪಂಚಮಿ, ಆಶ್ಲೇಷ ನಕ್ಷತ್ರ, ವ್ಯಾಘಕರಣ. ಅಷ್ಟು ಚೆನ್ನಾಗಿರುವಂತಹ ದಿನವಿಲ್ಲ. ಅಕಸ್ಮಾತ್ ಜನನವಾದರೂ ಸಹ ಆಶ್ಲೇಷ ನಕ್ಷತ್ರ ಕಂಟಕದಲ್ಲಿ ಆಗುವಂತಹ ವಾತಾವರಣ. ಯಾರಾದರೂ ದೋಷದಲ್ಲಿ ಪೂಜೆಗಳನ್ನು ಮಾಡಬೇಕು, ದೋಷ ಪರಿಹಾರಗಳನ್ನು ಮಾಡಿಸ್ಕೊಳ್ಬೇಕು ಅಂತ ಅಂದಾಗ ಆಶ್ಲೇಷ ನಕ್ಷತ್ರ ಬಂದಾಗ ದೋಷ ಪರಿಹಾರವನ್ನು ಮಾಡ್ಕೊಳ್ಳಿ. ಆಶ್ಲೇಷ ಬಡಿ, ಸರ್ಪ ಪೂಜೆಗಳು, ಸರ್ಪ ಬಲಿ ಇವೆಲ್ಲವೂ ಸ್ವಲ್ಪ ಕೆಲವು ದೋಷ ಪೂಜೆಗಳು ಅಂತ ಇರುತ್ತೆ. ಅದಕ್ಕೆ ಉತ್ತಮವಾದಂಥ ದಿನ ಅಂತೂ ಈ ದಿನ ಮಂಗಳವಾರ ಆಗಿರುತ್ತೆ ಅಂತ ಹೇಳ್ತಾ, ಮಂಗಳವಾರವೂ ಮಂಗಳವಾರ ಆಗಿದೆ. ಮೇಷರಾಶಿ ಅಧಿಪತಿಯು ಮಂಗಳ ಕುಜಗ್ರಹನಾಗಿರೋದ್ರಿಂದ ಮಂಗಳವಾರ ಮೇಷರಾಶಿಗೆ ಲಾಭದಾಯಕವಾಗುತ್ತೆ. ಆರೋಗ್ಯ ತುಂಬ ವೃದ್ಧಿಯಾಗುತ್ತೆ. ಶತ್ರುಗಳು ಮಿತ್ರರಾಗ್ತಾರೆ. ನೀವು ಪ್ರಯತ್ನದಲ್ಲಿ ಉತ್ತಮವಾದಂಥ ಸಫಲತೆಯನ್ನು ಕಾಣುವಂಥದ್ದು, ತುಂಬ ಸಂತೋಷ ಸಂಭ್ರಮದಲ್ಲಿ ಕಾಲ ಕಳೆಯುವಂತಹ ವಾತಾವರಣ ನಿಮಗೆ ಮೇಷರಾಶಿಯವರಿಗಿರುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೂ ಸಹ ಹಣಕಾಸಿನ ಅನುಕೂಲವಿದೆ. ಎಷ್ಟೋ ದಿನಗಳಿಂದ ಇರುವಂಥ ಕಿರಿಕಿರಿ ಮನಸ್ತಾಪಗಳು ಸ್ವಲ್ಪ ಶಮನವಾಗುತ್ತೆ. ಒಂದು ರೀತಿಯಾದಂತಹ ಯಾವುದೋ ಒಂದು ಏನೋ ಈ ರೀತಿ ಮಾಡಿದ್ರೆ ಒಂದು ಅನುಕೂಲವಾಗುವಂತಹ ಒಂದು ಆಲೋಚನೆ ನಿಮಗೆ ಸಹಕಾರ ಸಹಯೋಗ ಮಾಡುವಂಥ ಒಬ್ಬ ಸ್ನೇಹಿತ ನಿಮಗೆ ಸಿಗ್ತಾರೆ, ಅನುಕೂಲವಾಗುತ್ತೆ. ಮಿಥುನ ರಾಶಿಯವರಿಗೂ ಸಹ ವ್ಯವಹಾರದಲ್ಲಿ ಪ್ರಗತಿಯ ಜೊತೆಯಲ್ಲಿ ಹಣಕಾಸಿನ ಅನುಕೂಲದ ಜೊತೆಯಲ್ಲಿ ನಿಮಗೆ ಭೂಮಿ ಪ್ರಾಪ್ತಿಯಾಗುತ್ತೆ. ಹೊಸ ಹೊಸ ನಿವೇಶನಗಳನ್ನು, ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಆಲೋಚನೆಗಳು ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ. ಕರ್ಕಾಟಕ ರಾಶಿಯವರಿಗೆ ಶುಭವಾಗಿರುವಂತಹ ದಿನವಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಅಷ್ಟಮದಲ್ಲಿ ಶನಿ ಅನ್ನೋದು ಬಿಟ್ಟರೆ ಸ್ವಲ್ಪ ಕೋಪದ ವಾತಾವರಣ, ಆತುರದ ನಿರ್ಧಾರಗಳು ಇವೆಲ್ಲವೂ ಸಹ ಇರುತ್ತೆ. ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಶುಭ ಕಾರ್ಯಗಳಂತೂ ವ್ಯವಹಾರದಲ್ಲಿ ತುಂಬ ಚೆನ್ನಾಗಾಗುತ್ತೆ. ಮದುವೆ ಮುಂಜಿಗಳು ಸಹ ಬೇಗ ಆಗುವಂತಹ ವಾತಾವರಣ, ಒಂದು ಒಂದು ರೀತಿಯಾದಂತಹ ಖುಷಿಯ ವಾತಾವರಣ ಅಂತೂ ಕರ್ಕಾಟಕ ರಾಶಿಯವರಿಗಿರುತ್ತೆ. ನಂತರದಲ್ಲಿ ಸಿಂಹರಾಶಿಯವರಿಗೆ, ಸಿಂಹರಾಶಿಯವರಿಗೂ ಸಹ ವ್ಯವಹಾರದಲ್ಲಿ ಸ್ವಲ್ಪ ಏರಿಳಿತಗಳಾಗತ್ತೆ. ಇವತ್ತಿದ್ದಂತಹ ಬಿಸ್ನೆಸ್ ನಾಳೆ ಇಲ್ಲ, ನಾಳೆ ಇದ್ದಂಥ ಬಿಸ್ನೆಸ್ ನಾಡ್ದಿಲ್ಲ. ಒಂದು ರೀತಿಯಾದಂತಹ ಖುಷಿ ಪಡಬೇಕಾ, ದುಃಖ ಪಡಬೇಕಾ, ಯಾವ ರೀತಿಯಲ್ಲಿ ವ್ಯವಹಾರ ಮಾಡಬೇಕು ಅನ್ನುವಂತಹ ಗೊಂದಲದಲ್ಲಿರ್ತೀರಿ. ಏನಕ್ಕೆ ಅಂತಂದರೆ ಸ್ವಲ್ಪ ನೇರವಾದಂತಹ ಶನಿಯ ದೃಷ್ಟಿ, ಸ್ವಲ್ಪ ಹಸಿವು ಪಡುವಂಥ ಜನಗಳು ಹಾಗೆ ಇರ್ತಾರೆ. ಸ್ವಲ್ಪ ಜಾಗ್ರತೆ ಮಾಡುವಂಥ ಕೆಲಸದಲ್ಲಿ ಪ್ರಗತಿಯಂತೂ ಕಾಣ್ತೀರಿ. ಪ್ರಯತ್ನ ತುಂಬ ಚೆನ್ನಾಗಿರಲಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕೇತು ಇರ್ತಾರೆ, ಅವರು ಬಿಡುಗಡೆ ಆಗೋದಿಲ್ಲ. ಜೊತೆಯಲ್ಲಿ ನಿಮಗೆ ಆರನೇ ಮನೆಯಲ್ಲಿ ಶನಿ ಇರ್ತಾರೆ, ಏಳನೇ ಮನೆಯಲ್ಲಿ ರಾಹು ಇರ್ತಾರೆ. ಸ್ವಲ್ಪ ದೇಹದಲ್ಲಿ ಸುಸ್ತು ಸಂಕಟದ ವಾತಾವರಣ, ಮತ್ತು ಅಪನಿಂದನೆಗಳು ಬರುವಂತಹ ವಾತಾವರಣ. ನಾವು ತಪ್ಪು ಮಾಡ್ದಲೇ ಇದ್ದರೂ ಸಹ ಆ ತಪ್ಪಿನ ಹೊಣೆಗಾರಿಕೆಯನ್ನು ನಾವೇ ಹೊರಬೇಕಾಗುವಂತಹ ಸನ್ನಿವೇಶಗಳು ಬರುವಂಥದ್ದು. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿರಿ, ಅನುಕೂಲವಾಗುತ್ತೆ ಅಂತ ಹೇಳ್ತಾ, ತುಲಾರಾಶಿಯವರಿಗೆ ಹಣಕಾಸಿನ ದುಂದು ವೆಚ್ಚಗಳಾಗುತ್ತೆ. ಕುಟುಂಬದಲ್ಲಿ ಅನಾರೋಗ್ಯ ಪೀಡಿತರಾಗ್ತಾರೆ. ಒಬ್ಬ ತಪ್ಪಿದ್ರೆ ಇನ್ನೊಬ್ಬರು ಅನಾರೋಗ್ಯಕ್ಕೆ ಬೀಳುವಂಥದ್ದು. ಹಣಕಾಸು ಆರೋಗ್ಯಕ್ಕೋಸ್ಕರವಾಗಿ ಹಣಕಾಸಿನ ದುಂದು ವೆಚ್ಚಗಳಾಗುತ್ತೆ. ಹಣಕಾಸಿನ ಹೂಡಿಕೆ ತುಂಬ ಖರ್ಚು ವೆಚ್ಚಗಳಿಗೆ ಹೋಗುತ್ತೆ. ಅದು ಸ್ವಲ್ಪ ಜಾಗ್ರತೆ ವಹಿಸಿ. ನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆಯನ್ನು ವಹಿಸಿ. ಸಣ್ಣ ಪುಟ್ಟ ಅಪಘಾತಗಳು, ಸಣ್ಣ ಪುಟ್ಟ ಅವಘಡಗಳು, ದೇಹದಲ್ಲಿ ತರಚಿದ ಗಾಯಗಳಾಗುವಂಥ ಸನ್ನಿವೇಶಗಳು ಇದೆಲ್ಲವೂ ಆಗುವಂತಹ ವಾತಾವರಣ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಧನುಸ್ಸು ರಾಶಿಯವರಿಗೆ ಓದುವುದರಲ್ಲಿ ಉತ್ತಮವಾದಂಥ ಪ್ರಗತಿಯನ್ನು ಕಾಣ್ತೀರಿ. ಮನಸ್ಸಿಗೆ ಸ್ವಲ್ಪ ಚಂಚಲತೆ, ಸ್ವಲ್ಪ ಮನಸ್ಸು ಬೇರೆ ಕಡೆ ವಾಲುವಂತಹ ವಾತಾವರಣಗಳು ಈ ವಾರದಲ್ಲಿಯೇ ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಜೊತೆಯಲ್ಲಿ ಸ್ವಲ್ಪ ಯಾರಾದರೂ ಲವ್ ಮ್ಯಾರೇಜ್ಗಳಾಗುವಂತಹ ವಾತಾವರಣಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಚಂದ್ರ ಬಂದಾಗ ಸ್ವಲ್ಪ ಆ ಥರದ ವಾತಾವರಣಗಳು, ದುಡುಕಿನ ಸ್ವಭಾವದಿಂದ ಮುಂದಿನ ಪಶ್ಚಾತ್ತಾಪಗಳು ಬರುವಂತಹ ವಾತಾವರಣಗಳು ಇರುತ್ತೆ. ಧನುಸು ರಾಶಿಯವರು ಜಾಗ್ರತೆ. ಮಕರ ರಾಶಿಯವರಿಗೆ ಸಾಡೆ ಸಾತಿದೆ, ಶನಿಯ ದೋಷದಲ್ಲೂ ಇದ್ದಾರೆ, ಹನ್ನೆರಡನೇ ಮನೆ ಚಂದ್ರನೂ ಬರ್ತಾನೆ. ಸಣ್ಣ ಪುಟ್ಟ ವಿಚಾರಗಳಿಗೆ ನೀವು ಘರ್ಷಣೆಗಳನ್ನು ಮಾಡ್ಕೊಳ್ತೀರಿ, ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆಗಳನ್ನು ಮಾಡ್ಕೊಳ್ತೀರಿ. ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು, ಅಲ್ಲಿ ಹೊಡೆದಾಟಗಳು, ಬಡದಾಟಗಳು, ಮನಸ್ತಾಪ, ದ್ವೇಷ ಇವೆಲ್ಲ ಉಟ್ಕೊಳ್ಳುವಂತಹ ವಾತಾವರಣ ಇರುತ್ತೆ. ಮಕರ ರಾಶಿಯವರು ಜಾಗ್ರತೆ. ಕುಂಭರಾಶಿಯವರು ಸ್ವಲ್ಪ ಕುಟುಂಬಕ್ಕೆ ಆದ್ಯತೆಯನ್ನು ಕೊಟ್ಟಾಗ, ಕುಟುಂಬ ಜೊತೆಯಲ್ಲಿ ಸೌಹಾರ್ದತೆಯಿಂದ ನಡ್ಕೊಂಡಾಗ, ನಿಮ್ಮ ಟೆನ್ಷನ್ಸು, ನಿಮ್ಮ ಸಮಸ್ಯೆಗಳು, ನಿಮ್ಮ ವ್ಯವಹಾರಗಳು ಏನೇ ಇದ್ದರೆ ವ್ಯವಹಾರಗಳನ್ನು ಮನೆ ಹೊರಗಡೆ ಬಿಟ್ಟು ಮನೆಗೆ ಬಂದಾಗ ಮಡದಿ, ಮಕ್ಕಳು, ತಂದೆ ತಾಯಿಗಳು ಇಷ್ಟಕ್ಕೆ ಮಾತ್ರ ಪ್ರಾಮುಖ್ಯತೆ ಕೊಟ್ಟಾಗ ನಿಮ್ಮ ಮನೆಯಲ್ಲಿ ತುಂಬ ಸಂತಸ, ಸಂಭ್ರಮ ಇರುತ್ತೆ. ಮನೆಯ ಹೊರಗಡೆ ಟೆನ್ಷನ್ನು, ಕೆಲಸದ ಟೆನ್ಷನ್ನು, ಹೊರಗಡೆ ಆದಂಥ ಎಷ್ಟೋ ವ್ಯವಹಾರಗಳೆಲ್ಲವೂ ಸಹ ಅದು ಮನೆಯ ಮೇಲೆ ನೀವು ಕೋಪ ಹಾಕೋದು, ಮಕ್ಕಳ ಮೇಲೆ, ಹೆಂಡತಿ ಮೇಲೆ ಹಾಕಿದ್ರೆ ಮನೆಯಲ್ಲಿ ಅಶಾಂತಿ ಸೃಷ್ಟಿಯಾಗುತ್ತೆ, ಮನೆಯಲ್ಲಿ ಗೊಂದಲಗೂಡಾಗುತ್ತೆ. ಜಾಗ್ರತೆಯನ್ನು ವಹಿಸಿ. ಮೀನರಾಶಿಯವರಿಗೆ ವ್ಯವಹಾರವೆಲ್ಲವೂ ಚೆನ್ನಾಗಿದೆ, ಅತಿಯಾದಂಥ ಅಲೆದಾಟಗಳಿದೆ, ಸುತ್ತಾಟಗಳಿದೆ, ಆದರೆ ಹೈನುಗಾರಿಕೆಯಲ್ಲಿ ಲಾಭ ಇದೆ. ಮೀನರಾಶಿಯವರು ಯಾರಾದರೂ ಹೈನುಗಾರಿಕೆ, ಸಾಕಾಣಿಕೆಗಳು, ಕುರಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ, ಇಂಥ ಸಾಕಾಣಿಕೆಗಳನ್ನು ಮಾಡುವಂಥವರು ಮತ್ತು ಹೈನುಗಾರಿಕೆ ಮಾಡುವಂಥವ್ರು, ಅಂದರೆ ರೈತಾಪಿ ವರ್ಗದವರಿಗಂತೂ ಮೀನರಾಶಿಯವರಿಗೆ ಉತ್ತಮವಾದಂತಹ ಲಾಭ ಗಳಿಕೆ ಇವೆಲ್ಲವೂ ಸಹ ಸಿಗುತ್ತೆ ಅಂತ ಹೇಳ್ತಾ ನೋಡಿ, ಈ ದಿನ ಮಂಗಳವಾರ ಆಗಿತ್ತು. ಮಂಗಳವಾರದ ಜ್ಯೋತಿಷಿ ಕ್ರಮ ಹೀಗಿತ್ತು. ನಾಳೆ ದಿನ ಭೇಟಿ ಮಾಡ್ತೇನೆ. ನಾಳೆ ಜ್ಯೋತಿರ್ಗಮಯದಲ್ಲಿ ಮತ್ತೆ ಸಿಗೋಣ. ನಾಳೆ ಬುಧವಾರ ಇರುತ್ತೆ. ಬುಧವಾರ ಹಾಗಾದರೆ ಏನಿರ್ಬೋದು? ಬುಧವಾರ ಗುರುಗಳೇ ಚೆನ್ನಾಗಿರುತ್ತೆ, ಷಷ್ಠಿ ಇರುತ್ತೆ, ಮಖ ನಕ್ಷತ್ರ ಇರುತ್ತೆ, ಶುಭ ಕಾರ್ಯಗಳು ಸಾಧಾರಣವಾಗಿ ಮಾಡ್ಕೊಳ್ಬೋದು. ಆದರೆ ನಾಳೆ ಷಷ್ಠಿ ಇರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ನಾಳೆ ಭೇಟಿ ಮಾಡ್ತೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತು ಮಾಡಲಿ.